ಆಯಿಷಾ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಚಿಕ್ಕಪೇಟೆಗೆ ಹೋಗಿದ್ದೆ ನಾನು. ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಚಿಕ್ಕಪೇಟೆ ಅಂದರೆ ಎಲ್ಲರಿಗೂ ಗೊತ್ತಿರೋದು, ಬಿಸ್ನೆಸ್ ಮಾಡ್ತಾ ಇರೋರು ಅಲ್ಲಿ ಹೋಗ್ಬಿಟ್ಟು ಬಟ್ಟೆನ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದು ಬಿಸ್ನೆಸ್ ಮಾಡ್ತಾರೆ. ನಾನು ಸುಮ್ಮನೆ ರಿವ್ಯೂಗೋಸ್ಕರ ಸ್ವಲ್ಪ ಬಟ್ಟೆನ ತೊಗೊಂಡು ಬಂದಿದ್ದೀನಿ. ಅವು ಹೇಗೆ ಕ್ವಾಲಿಟಿ ಇದಾವೆ ಅಂತ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ನಾನು 4 ಡ್ರೆಸ್ಸಸ್ನ ರಿವ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈಗ ಒಂದೊಂದೇ ನಿಮಗೆ ಹೇಗಿದೆ ಅಂತ ಡಿಸೈನ್ ವೈಸ್ ಎಲ್ಲನ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಯಾರು ಚಿಕ್ಕಪೇಟೆಗೆ ಹೋಗೋರಿದ್ರೆ ಹೋಗ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ತೊಗೊಂಡು ಬಂದು ಬಿಸ್ನೆಸ್ ಕೂಡ ಮಾಡ್ಬೋದು ನೀವು. ಚೀಪ್ ರೇಟ್ ಹಾಗೆ ಒಳ್ಳೆ ಕ್ವಾಲಿಟಿನೂ ಸಿಗುತ್ತಾವೆ ನಿಮಗೆ. ನೋಡಿ, ಫಸ್ಟ್ ಡ್ರೆಸ್ ಇದೆ, ಸ್ಟ್ರೈಟ್ ಕುರ್ತಿ ಅಂತಾರಲ್ಲ, ಟಾಪ್ ಇದೆ. ಡಿಸೈನ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲೇ 3 ಕಲರ್ಸ್ ಇರುತ್ತೆ. ಇದೇ ಪ್ಯಾಟರ್ನ್ 3 ಕಲರ್ಸ್ ಸಿಗುತ್ತೆ ನಿಮಗೆ. ನೋಡ್ತಾ ಇರ್ಬೋದು. ಸ್ಲೀವ್ ನೋಡಿ, ಲಾಂಗ್ ಸ್ಲೀವ್ ಕೂಡ ಇದೆ. ಬೋಟ್ ನೆಕ್ ಮತ್ತೆ ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ರೇಟಿಗೆ ನನಗೆ ವರ್ತ್ ಅನಿಸಿತ್ತು ನಾ ಕೊಟ್ಟಿರೋ ರೇಟು. ನೋಡ್ತಾ ಇರ್ಬೋದು. ಇದು ಹೋಗಲ್ಲ ಅನ್ಸುತ್ತೆ ಪ್ರಿಂಟ್ ಏನು, ಒಂದ್ಸಲ ವಾಶ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ನೋಡಿ, ಇನ್ನೂ 3 ಕಲರ್ಸ್ ಇದಾವೆ, ಅವನು ತೋರಿಸ್ತೀನಿ ನಿಮಗೆ. ಇದು ಬ್ಲೂ ಒಂದು, ಸೇಮ್ ಅದೇ ಪ್ಯಾಟರ್ನ್ ನಿಮಗೆ ಎಲ್ಲ ಸೇಮ್ ಇರುತ್ತೆ, ಕಲರ್ ವೈಸ್ ಅಷ್ಟೇ ಚೇಂಜ್ ಇರುತ್ತೆ ನಿಮಗೆ. ನೋಡ್ತಾ ಇರ್ಬೋದು. ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಇದು ಲುಕ್ ಚೆನ್ನಾಗಿದೆ, ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ಇವು ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಇದಾವೆ ಟಾಪ್ಸ್ ಎಲ್ಲ ಈ ಥರದ್ದು. ನೋಡಿ, ಸ್ಲೀವ್ಸ್ ಇದು ಬಂದ್ಬಿಟ್ಟು L size, starting size L ಇರೋದು. ನಿಮಗೆ ಬೇಕಂದ್ರೆ ಫಿಟ್ಟಿಂಗ್ ಮಾಡಿಸ್ಕೋಬೋದು ನಿಮ್ಮ ಸೈಜನ್ನ. XXXL, XXL ಇದು ಕೂಡ ಇದಾವೆ. ಬ್ಲೂ ಆಯಿತು. ಇವಾಗ ಸ್ವಲ್ಪ ಡಾರ್ಕ್ ಗ್ರೇ ಡಾರ್ಕ್ ಗ್ರೇ ಕಲರ್ ನೋಡಿ, ಇದನ್ನು ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಸೇಮ್ ಪ್ಯಾಟರ್ನ್, ಏನು ಕಲರ್ ಅಷ್ಟೇ ಬೇರೆ. ನೀವೊಂದ್ಸಲ ಏನಾದರೂ ಚಿಕ್ಕಪೇಟೆಗೆ ಬೆಂಗಳೂರು ಕಡೆ ಬಂದಿದ್ರೆ ಈ ಥರ ಡ್ರೆಸ್ ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಡೈಲಿ ವೇರ್ಸ್ಗೆ ತುಂಬ ಚೆನ್ನಾಗಿದೆ ನೋಡಿ. ಸ್ಲೀವ್ಸು ನಮ್ಮ ಸೈಜ್ ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ ಆಯಿತು, ಪರ್ಫೆಕ್ಟಾಗಿ ಕೊಡುತ್ತೆ ನಮಗೆ. ಸ್ಟ್ರೇಟ್ ಕುರ್ತಿ ಒನ್ನಿ ಮೊಣ್ಕಾಲ್ ತನಕ ಆಗ್ಬೋದು ಇವು. ಇದು ಲಾಸ್ಟ್ ಒಂದು ಪಿಂಕ್ ಕಲರ್, ಇದು ಚೆನ್ನಾಗಿದೆ ನೋಡಿ ಕಲರ್. ಇದನ್ನು ಸೇಮು ನೋಡಿ. ಫ್ರಂಟ್ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ನಮಗೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವು ನಾಲ್ಕರಲ್ಲಿ ನಿಮ್ಗೆ ಯಾವ ಇಷ್ಟ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಕ್ಕಪೇಟೆಗೆ ಅಕಸ್ಮಾತ್ ನೀವು ಬಂದರೆ ಒಂದ್ಸಲ ವಿಸಿಟ್ ಮಾಡ್ಬೋದು. ಬಿಸ್ನೆಸ್ ಮಾಡೋರು, ಮನೇಲಿ ಕುಂತ್ಕೊಂಡು ಒಂದು ಬಿಸ್ನೆಸ್ ಮಾಡೋರು ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ವರ್ತ್ ಅಂತಲೇ ಹೇಳ್ಬೋದು. ಇದೇನು ಪ್ರಮೋಷನಲ್ ವಿಡಿಯೋ ಅಲ್ಲ. ಚಿಕ್ಕಪೇಟೆಗೆ ನಾನು ಹೋಗಿದ್ದೆ ಶಾಪಿಂಗ್ ಮಾಡ್ಬೇಕಂತ. ನನಗೂ ಕೂಡ ಇಷ್ಟ ಇತ್ತು ಹೋಗ್ಬೇಕನ್ನೋದನ್ನ. ಎಲ್ಲರೂ ಹೇಳ್ತಾ ಇದ್ರು ಚಿಕ್ಕಪೇಟೆಯಲ್ಲಿ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹಾಗೂ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ರೇಟ್ ಕೂಡ ರೀಸನೇಬಲ್ ರೇಟ್ ಇರುತ್ತೆ ಅಂತ. ಹಾಗೆ ಹೋಗ್ಬಿಟ್ಟು ನಾನು ತೊಗೊಂಡು ಬಂದೆ. ಕ್ವಾಲಿಟಿನೂ ಚೆನ್ನಾಗಿದೆ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಅಂಗಡೀಲಿ ಇವೇ ತಗೋಬೇಕಂದ್ರೆ ರೇಟು ತುಂಬಾನೇ ಹೇಳ್ತಾರೆ. ಒಂದ್ಸಲ ಹೋಗಿ ನೋಡೋಣ, ತೊಗೊಂಡು ಬರೋಣ, ನನಗೂ ಬೇಕಾಗಿತ್ತು ಡ್ರೆಸ್ ಅಂತಂದು ನಾನು ತೊಗೊಂಡು ಬಂದೆ. ತುಂಬ ಚೆನ್ನಾಗಿದ್ದಾವೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಬಟ್ಟೆ ರಿವ್ಯೂಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ take care and bye bye.